ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಕೊಟ್ಟ ಮಾತಿನಂತೆ ಸಚಿವರನ್ನು ಭೇಟಿ ಮಾಡಿಸಿದ ಎಲ್ ಎನ್ ನದಾಫ್, ಖುಷಿಪಟ್ಟ ಮುದೋಳ ತಾಲೂಕು ಘಟಕದ ಪದಾಧಿಕಾರಿಗಳು. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಸಹಕಾರ್ಯದರ್ಶಿ ಎಲ್ ಎನ್ ನದಾಫ್ ರವರು ಇತ್ತೀಚೆಗೆ ಬಾಗಲಕೋಟೆ ಜಿಲ್ಲೆಯ ಮುದೋಳ ತಾಲೂಕು ನದಾಫ್ ಪಿಂಜಾರ್ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ಮುದೋಳ ತಾಲೂಕು ಕೇಂದ್ರ ಭಾಗದಲ್ಲಿರುವ ಪಿಂಜಾರ ಸಮುದಾಯ ಭವನ ಕಾಮಗಾರಿ ಅಪೂರ್ಣಗೊಂಡಿದ್ದು, ಇದಕ್ಕೆ ಬೇಕಾಗುವ ಅನುದಾನವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ RB timmapur ಅವರ ಗಮನಕ್ಕೆ ತರಲು ಭೇಟಿ ಮಾಡಿಸುವುದಾಗಿ ತಾಲೂಕು ಘಟಕದ ಪದಾಧಿಕಾರಿಗಳ ಜೊತೆಗೂಡಿ ನಿಯೋಗ ಹೋಗಲು ಅಂದಿನ ಸಭೆಯಲ್ಲಿ ತಿಳಿಸಿದ್ದರು. ಕೊಟ್ಟ ಮಾತಿನಂತೆ ಎಲ್ ಎನ್ ನದಾಫ್ರವರ ನೇತೃತ್ವದಲ್ಲಿ ಅಬಕಾರಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ RB timmapur ಅವರನ್ನು ಅವರ ನಿವಾಸದಲ್ಲಿ ಭೇಟಿ ಮಾಡಿ ಸಮುದಾಯಕ್ಕೆ ಅನುದಾನ ಕೋರಿ ಮನವಿ ಪತ್ರ ಸಲ್ಲಿಸಲಾಯಿತು. ಇದಕ್ಕೆ ಸ್ಪಂದಿಸಿದ ಸಚಿವರು ಆದಷ್ಟು ಬೇಗ ಸಮುದಾಯ ಭವನಕ್ಕೆ ಅನುದಾನ ಬಿಡುಗಡೆ ಮಾಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮುದೋಳ ತಾಲೂಕು ಅಧ್ಯಕ್ಷರಾದ ಸೈದ್ ಸಾಬ್ ಮೀರ್ ಸಾಬ್ ನದಾಫ್, ಉಪಾಧ್ಯಕ್ಷರಾದ ಸೈದ್ ಸಾಬ್ ರಾಜೇಶ್ ಸಾಬ್ ನದಾಫ್, ಸುಲ್ತಾನ್ ಸಾಬ್ ನದಾಫ್, ರಾಜ್ಯ ಪ್ರತಿನಿಧಿ ರಂಜಾನ್ ಸಾಬ್ ಬಾ ನದಾಫ್, ರಾಜ್ಯ ಸದಸ್ಯರಾದ ಬಾಷಾ ಸಾಬ್ ನದಾಫ್, ತಾಲೂಕು ಖಜಾಂಚಿ ಮೀರ್ ಸಾಬ್ ಸೈದ್ ಸಾಬ್ ನದಾಫ್ ಸೇರಿದಂತೆ ಲಾಲಾ ಸಾಬ್ ಬುಡ್ಡೆ ಸಾಬ್ ನದಾಫ್, ಅಬ್ದುಲ್ ರೆಹಮಾನ್ ನದಾಫ್, ಅಮೀನ್ ಸಾಬ್ ಲಾಡೆ ಸಾಬ್ ನದಾಫ್, ಗೈಬು ಸಾಬ್ ನದಾಫ್, ರಾಜಾ ಸಾಬ್ ಸೈದು ಸಾಬ್ ನದಾಫ್, ಗೈಬು ಸಾಬ್ ಸಾಲೆ ಸಾಬ್ ನದಾಫ್, ಮೌಲಾ ಸಾಬ್ ನದಾಫ್ ಉಪಸ್ಥಿತರಿದ್ದರು.
ಲೋಕಾಪುರ ರಂಜಾನ್ ನದಾಫ್ ಸಾಹೇಬರಿಗೆ ಈ ಕಟ್ಟಡಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ಹೃದಯಪೂರ್ವಕ ನಮ್ಮ ರಾಜ್ಯ ಸರ್ಕಾರದ ಹಾಗೂ ಏನೈತಿ ನಮ್ಮ ಜಿಲ್ಲಾ ಅಧ್ಯಕ್ಷರು, ಆಮೇಲೆ ತಾಲೂಕು ಅಧ್ಯಕ್ಷರು ಎಲ್ಲ ಸೇರಿ ಅವರಿಗೆ ಹೃದಯ ಹೃದಯ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಜನಾಬ್ರು ಮೌಲಾ ಸಾಬ್ ನದಾಫ್ ನೋಡ್ರಿ, ಅವರ ಪೆಣ್ಣಿನ ತಮ್ಮ ಸಮುದಾಯಕ್ಕೆ ಒಂದು ಏನೋ ಒಂದು ಕೊಡ್ಬೇಕಂತಂದ ಅವರಂತ ದೊಡ್ಡ ಮನಸ್ಸು ಎಲ್ಲರಿಗೂ ನಾವು ಎಲ್ಲರೂ ಮಾಡೋಣ ಅಂತ ವಿಚಾರ. ಸೈದು ಸಾಬ್ ನದಾಫ್ ಅವರು ಇವರು ಐದು ಸಾವಿರ ರೂಪಾಯಿ ಇದು ಈ ಕಟ್ಟಡಕ್ಕೆ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಆ ಮೂಲ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಈ ಲೆಟರ್ ಅನ್ನು, ಇದು ಮನವಿಯನ್ನು RB timmapur ಸಾಹೇಬರಿಗೆ ನಮಗೆ ಬಹಳ ಆಪ್ತರಿದ್ದಾರೆ. ಅದಕ್ಕೆ ನೀವು ಒಂದು ಒಂದು ಹತ್ತು ಮಂದಿ ಸ್ವಲ್ಪ ಒಂದು ದಿವಸ ನೀವು ಒಂದು ಬಿಡು ಮಾಡ್ಕೋರಿ. ಸಾಹೇಬ್ ಇಲ್ಲದ್ರ ಕೇಳ್ತೇನೆ, ಕೇಳ್ಕೊಂಡು ಈ ಸಮುದಾಯ ಭವನಕ್ಕೆ ಏನು ನಿಂತಿದೆಯಲ್ಲ, ಇದಕ್ಕೆ ಸುಮಾರು ಒಂದು ಇಪ್ಪತ್ತು ಲಕ್ಷ ಅವರಿಗೆ ನಾನು ಕೊಡಾಕ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
R B timmapur ಸಾಹೇಬರಿಗೆ ಹೋಗಿ ನಾವು ಅಷ್ಟು ಕೂಡಿ ಭೇಟಿಯಾಗಿ ಅವರಿಗೆ ಈ ಮನವಿಯನ್ನು ಕೊಟ್ಟು ಒಂದ್ ಇಪ್ಪತ್ತು ಲಕ್ಷ ರೂಪಾಯಿ ಏನೈತಿ ಅವ್ರಿಗೆ ಕೊಡಕ್ ನಾವು ಏನೈತಿ ಅದನ್ನ ಇದು ಬ- ಮನವಿಯನ್ನು ಅವ್ರಿಗೆ ಕೊಟ್ಟು ಅವ್ರಿಗೆ ಪ್ರಯತ್ನ ಮಾಡಕ್ ನಾವು ಪ್ರಯತ್ನ ಮಾಡ್ತೇನೆ. ಮತ್ತ ಆಮೇಲೆ ಇದು ಇನ್ನೊಂದು ವಕ್ಫ್ ಬರ್ತಾ ನೋಡಮ್ರಿ. ಇದನ್ನ ವಕ್ಫ್ ರಾಜ್ಯಾಧ್ಯಕ್ಷರು ಏನೈತಿ ಅನ್ವರ್ ಬಾಷೆ ಅವರು ನಮಗ್ ಬಹಳ ಆಪ್ತರಿದಾರ. ಅವ್ರಿಗೂ ನಾನು ಅವ್ರಿಗೂ ಒಂದು ಒಂದು ಮನವಿ ಒಂದು ಅವ್ರಿಗೊಂದು ಒಂದು ಅವ್ರಿಗೆ ಇವ್ರಿಗೆ ಎರಡು ಇಬ್ರಿಗೆ ಕೂಡ ಕೊಡಕ್ ನಾವು ಪ್ರಯತ್ನ ಮಾಡೋಣ್ರಿ. ಒಂದು ದಿವಸ ಒಂದು r b thimmapur ಸಾಹೇಬ್ರಿಗೆ ಒಂದು ಕೊಡೋಣ್ರಿ ಮನವಿ, ಆಮೇಲೆ ಅವ್ರಿಗೊಂದು ಕೊಡೋಣ್ರಿ. ಅದಕ್ಕೆ ನಮಗೆ ಎರಡು ಕಡೆ ಏನೈತಿ ಅಲ್ಲಿ ಒಟ್ಟು ಎರಡರಾಗ ಒಂದ್ ಕಡೆ ಬಂದ್ರ ಮತ್ತೆ ಇದೆಲ್ಲ ಪೂರ ಒಂದ್ ಹತ್ತರಿಂದ ಇಪ್ಪತ್ತು ಲಕ್ಷ ಬಾರ ಪೂರ ಮುಗಿದ್ ಬಿಡ್ತೀರಿ ಇದು ಕಟ್ಟಡ. ಅದಕ್ಕೆ ನಾವೆಲ್ಲ.